ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ಇದು ನಮ್ಮ ಪ್ರಥಮ ವಿಡಿಯೋ. ವೀಕ್ಷಕರ ಸಹಕಾರ ಕೋರುತ್ತಾ ಇಂದು ನಾವು ಮಾರಾಟಕ್ಕಿರುವ ಜಾಗ ಜಪ್ತಿ ಗ್ರಾಮ. ಸರ್, ಇದು ಮೈನ್ ರೋಡಿಗೆ ಹೊಂದ್ಕೊಂಡಿರುವಂಥ ಲೇಔಟ್ ಆಗಿರ್ತದೆ. ಸೀದಾ ಹೀಗೆ ಮುಂದೆ ಹೋದರೆ ಹುಣಸಮಕ್ಕಿ ಹೋಗ್ತದೆ. ಈ ಕಡೆಯಿಂದ 2 ಕಿಲೋಮೀಟ್ರು ಬಸ್ರೂರು BH, Hunasamakki ಕೂಡ 2 ಕಿಲೋಮೀಟ್ರ್ ಆಗ್ತದೆ ಇಲ್ಲಿಂದ. ಈ ಲೇಔಟ್ನ ಒಳಗಡೆ ಸಾಕಷ್ಟು ಮನೆಗಳು ಈಗಾಗಲೇ ಆಗಿವೆ. ಅದರಲ್ಲೇ ರೀಸೇಲಿಗೆ ಬಂದಿರತಕ್ಕಂಥ ಒಂದು ಸೈಟ್ ಮಾತ್ರ ವಾಪಸ್ ರೀಸೇಲಿಗೆ ಬಂದಿರ್ತದೆ. ಸೈಟ್ನ ವಿಸ್ತೀರ್ಣ ಬಂದು 7.5 ಸೆಂಟ್ಸ್. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹೇಳೋದಾದರೆ 3262 ಸ್ಕ್ವೇರ್ ಫೀಟ್ ಆಗ್ತದೆ. ಚಚ್ಚೌಕ ಇದೆ. ಈಗಾಗಲೇ ಕನ್ವರ್ಷನ್ ಮತ್ತು ಲೇಔಟು ಎಲ್ಲದೂ ಕೂಡ ಆಗಿರ್ತದೆ. ಡೈರೆಕ್ಟ್ ಫಾರ್ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಳ್ಬೋದು. ಬ್ಯಾಂಕ್ ಸಪೋರ್ಟ್ ಬೇಕಾದರೆ ಬ್ಯಾಂಕ್ ಸಪೋರ್ಟ್ ಕೂಡ ಇಮಿಡಿಯೇಟ್ ಸಿಗ್ತದೆ ಇದಕ್ಕೆ. ಸುತ್ತಮುತ್ತ ಸಾಕಷ್ಟು ಮನೆಗಳಾಗಿವೆ ನೋಡಿ. ಇದೇ ಜಾಗ ಆಗಿರ್ತದೆ. ಈಗಾಗಲೇ ಒಂದು ಸೈಡ್ನಲ್ಲಿ ಒಂದು ಮನೆ ಆಗಿದೆ, ಇನ್ನೊಂದು ಸೈಡ್ನಲ್ಲಿ ಕಲ್ಲುಗಳನ್ನು ತಂದು ಹಾಕಿದ್ದಾರೆ. ಅವರು ಕೂಡ ಮನೆ ಮಾಡುವ ತಯಾರಿಯಲ್ಲಿದ್ದಾರೆ. ಲೇಔಟ್ ಜಾಗ ಆಗಿರುವುದರಿಂದ ಇದು ಅಗ್ಲವಾದ ರಸ್ತೆ ಆಗಿರ್ತದೆ. 26 ಫೀಟ್ ರಸ್ತೆ ಅಂದಾಗಿತ್ತು ನೋಡಿ. ಇದು ಗಡಿಕಲ್ಲು ಬರ್ತದೆ. ಒಂದು ಆ ಕಡೆ ಒಂದು ಬಿಳಿಯಾಗಿ ಕಾಣ್ತಾ ಉಂಟಲ್ಲ, ಅದು ಕೂಡ ಗಡಿಕಲ್ಲಾಗಿರ್ತದೆ. ಹೊಂಡ ತಗ್ಗು ಆ ಥರ ಏನೂ ಇಲ್ಲ, ಎತ್ತರವಾಗಿದೆ. ಮಣ್ಣಿಗಿನ ತುಂಬಿಸ್ಕೊಳ್ಳುವಂಥ ಪ್ರಮೇಯ ಏನು ಬರಲ್ಲ ಇದಕ್ಕೆ. ಸುತ್ತಮುತ್ತ ಲೊಕೇಶನ್ ಕೂಡ ಚೆನ್ನಾಗಿದೆ ನೋಡಿ. ಇದು ಗಡಿಕಲ್ಲು ಬರ್ತದೆ. ಸಾಧ್ಯವಾದರೆ ಲೇಔಟ್ ಮ್ಯಾಪಿಂಗ್ ಉಂಟು, ಅದ್ರ ಇದರಲ್ಲಿ ಹಾಕಿರ್ತೇನೆ ವಿಡಿಯೋದಲ್ಲಿ. ತೋಡು ಕೂಡ ಮಾಡಿರ್ತಾರೆ. ಇದು ಕಾಂಕ್ರೀಟ್ ವಾಲ್ ಆಗಿರ್ತದೆ, ಕಲ್ಲಿಂದ ಕಟ್ಟಿದ್ದಲ್ಲ. ಅಗ್ಲವಾದ ರಸ್ತೆ ಪ್ಲಸ್ ತೋಡಾಗಿರ್ತದೆ. ಪವರ್ ಸಪ್ಲೈ ಕೂಡ ಈಗಾಗಲೇ ಬಂದಿದೆ. ಹತ್ರದಲ್ಲೇ ಕಂಬ ಕೂಡ ಉಂಟು, ಅದರದ್ದೇನು ತೊಂದರೆ ಬರಲ್ಲ. ಕನ್ವರ್ಷನ್ ಸಿಂಗಲ್ ಲೇಔಟ್ ಕೂಡ ಆಗಿದೆ. ಬ್ಯಾಂಕ್ ಸಪೋರ್ಟ್ ತಗೊಳ್ಳೋರು ಇಮಿಡಿಯೇಟ್ ತಗೊಂಡು ಮನೆ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಉಂಟು. ಈಗಾಗಲೇ ಗ್ರಾಮ ಪಂಚಾಯತ್ ವಾಟರ್ ಪೈಪ್ಲೈನ್ ಸಪ್ಲೈ ಕೂಡ ಬಂದಾಗಿದೆ ನೋಡಿ. ಈ ಎಂಟ್ರೆನ್ಸಿಂದ ಆ ಸೈಟಿಗೆ 25 ಮೀಟರ್ ಆಗ್ತದೆ. ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಇಂಟ್ರೆಸ್ಟ್ ಉಂಟು, ಸ್ಕ್ರೀನ್ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿರ್ತೇವೆ, ಕಾಲ್ ಮಾಡಿ ಮಾತಾಡ್ಕೊಳ್ಬೋದು. ಇದೇ ರೀತಿಯ ಪ್ರಾಪರ್ಟೀಸ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ ಶ್ರೀರಾಮ್.